ಕುಮಟಾದ ಶ್ರೀ ಕುಂಭೇಶ್ವರ ದೇವಾಲಯದ ಆವರಣದಲ್ಲಿ ನೂತನವಾಗಿ ನಿರ್ಮಾಣವಾಗುತ್ತಿರುವ ಶಿಲಾಮಯ ಶ್ರೀ ದತ್ತ ಮಂದಿರದಲ್ಲಿ ಡಿಸೆಂಬರ್ 14ರಂದು ಶ್ರೀ ದತ್ತ ಜಯಂತಿಯು ನಡೆಯಲಿದ್ದು, ಈ ಕುರಿತು ದತ್ತ ಮಂದಿರ ಹಾಗೂ ದತ್ತ ಭಜಕ ಮಂಡಳಿಯಿಂದ ಮಾಹಿತಿ ನೀಡಲಾಯಿತು. ಶಿಲಾಮಯ ದತ್ತ ಮಂದಿರ ನಿರ್ಮಾಣ ಸಮಿತಿ ಅಧ್ಯಕ್ಷರಾದ ಸತೀಶ್ ಸುಬ್ರಾಯ ನಾಯ್ಕರವರು ಮಾತನಾಡಿ, ಇದೇ ಬರುವ ಡಿಸೆಂಬರ್ 14ರಂದು ದತ್ತ ಮಂದಿರದಲ್ಲಿ ದತ್ತ ಜಯಂತಿಯನ್ನು ವೈಶಿಷ್ಟ್ಯಪೂರ್ಣವಾಗಿ ಆಚರಿಸುತ್ತಿದ್ದೇವೆ. ಜಗದ ಮೊದಲ ಗುರು ದತ್ತಾತ್ರೇಯ. ಗುರು ಪ್ರೇರಣೆ ಇಲ್ಲದೆ ಜಗತ್ತಿನಲ್ಲಿ ಏನೂ ನಡೆಯುವುದಿಲ್ಲ. ದತ್ತ ಧರ್ಮೋತ್ಸವದಲ್ಲಿ ಭಿಕ್ಷಾಟನೆಗೆ ಮಹತ್ವದ ಸ್ಥಾನವಿದೆ. ಭಿಕ್ಷಾಟನೆಯಲ್ಲಿ ಭಕ್ತಾದಿಗಳು ನೀಡಿದ ವಸ್ತುಗಳಿಂದ ಅನ್ನ ಸಂತರ್ಪಣೆ ಕಾರ್ಯ ಮಾಡುತ್ತೇವೆ. ಈ ಪುಣ್ಯತಮ ಕಾರ್ಯಕ್ಕೆ ಸಮಸ್ತ ಭಕ್ತಾದಿಗಳು ಕೈಜೋಡಿಸಿ ದೇವರ ಕೃಪೆಗೆ ಪಾತ್ರರಾಗಬೇಕೆಂದು ಹೇಳಿದರು.
ಎಲ್ಲರಿಗೂ ನಮಸ್ಕಾರ. ಈಗಾಗಲೇ ನಮ್ಮ ದತ್ತಾತ್ರೇಯ ಭಟ್ರು ಹೇಳಿರುವಂತೆ ದತ್ತ ಜಯಂತಿಯ ಡಿಸೆಂಬರ್ 14ರಂದು ಅತ್ಯಂತ ವೈಶಿಷ್ಟ್ಯಪೂರ್ಣವಾಗಿ ಆಚರಿಸಲ್ಪಡ್ತದೆ. ಈ ದತ್ತ ಜಯಂತಿಯ ಒಂದು ಅತ್ಯುನ್ನತವಾದ ವೈಶಿಷ್ಟ್ಯ ಏನಂತ ಹೇಳಿದರೆ, ತಮಗೆಲ್ಲ ತಿಳಿದಿರುವಂತೆ ಜಗತ್ತಿನಲ್ಲಿ ಯಾವುದು ಗುರುಪ್ರೇರಣೆ ಇಲ್ಲದೆ ಯಾವುದು ನಡೆಯೋದಿಲ್ಲ. ಜಗತ್ತಿನ ಮೊದಲ ಗುರು, ಮಹಾನ್ ಗುರು ದತ್ತಾತ್ರೇಯ ದೇವರ ಈ ದತ್ತ ಧರ್ಮೋತ್ಸವದಲ್ಲಿ ಭಿಕ್ಷಾಟನೆ ಹೇಳೋದು ಅತ್ಯಂತ ಮಹತ್ವದ ಕಾರ್ಯ. ಬಹುಶಃ ಇಂಥ ಒಂದು ಭಿಕ್ಷಾಟನೆಯ ಕಾರ್ಯ ಬೇರೆ ಯಾವುದೇ ಇದರಲ್ಲಿ ಪೂಜೆಯಲ್ಲಿ ಕಾಣಲಿಕ್ಕೆ ಸಿಗುವುದಿಲ್ಲ. ಯಾಕಂದರೆ ಇದರ ವೈಶಿಷ್ಟ್ಯ ಅಂತ ಹೇಳಿದರೆ, ಭಿಕ್ಷಾಟನೆಯಲ್ಲಿ ಬಂದ ನಮ್ಮ ಭಕ್ತಾದಿಗಳು ಕೊಟ್ಟ ವಸ್ತುಗಳಿಂದಲೇ ಇಲ್ಲಿ ನಾವು ಅನ್ನ ಸಂತರ್ಪಣೆ ಕಾರ್ಯಕ್ರಮವನ್ನು ಮಾಡ್ತೇವೆ. ಅದನ್ನು ತಂದುಕೊಂಡೇ ಇಲ್ಲಿ ನಾವು ಇಲ್ಲಿ ಅಡಿಗೆಗೆ ಬಡಿಸಿ ಅದನ್ನು ಭಕ್ತರಿಗೆ ಕೊಡುವಂಥ ಒಂದು ವೈಶಿಷ್ಟ್ಯಪೂರ್ಣವಾದ ಒಂದು ಕಾರ್ಯಕ್ರಮ ಇದೆ. ಹಾಗಾಗಿ ಇದೊಂದು ಅತ್ಯಂತ ಪರಮಪೂಜ್ಯ ಪುಣ್ಯತಮವಾದ ಈ ಕಾರ್ಯಕ್ರಮ. ಈ ಕಾರ್ಯಕ್ರಮದಲ್ಲಿ ನಮ್ಮ ಎಲ್ಲ ಭಕ್ತಾದಿಗಳು, ನಮ್ಮ ಕುಮಟಾ ಹಾಗೂ ಹತ್ತಿರದ ಎಲ್ಲ ಹಳ್ಳಿಗಳಲ್ಲಿರುವ ನಮ್ಮ ಎಲ್ಲ ದತ್ತ ಭಕ್ತಾದಿಗಳು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ದೇವರ ಕೃಪೆಗೆ ಪಾತ್ರರಾಗಬೇಕು ಅಂತ ಕೇಳ್ಕೊಳ್ತಾ ಇದ್ದೇವೆ. ಈ ಕಾರ್ಯಕ್ರಮದಲ್ಲಿ ನಮ್ಮ ಎಲ್ಲ ಭಕ್ತರು ತನುಮನ ಧನ ಸಹಾಯ ನೀಡಬೇಕು. ಈಗಾಗಲೇ ತಮಗೆಲ್ಲ ತಿಳಿದಿರುವಂತೆ ಈ ದೇವಸ್ಥಾನ ನೂತನವಾಗಿ ಶಿಲಾಮಯವಾಗಿ ಕಟ್ಟಲ್ಪಟ್ಟಿದೆ. ಇನ್ನೂ ಸ್ವಲ್ಪ ಕೆಲಸ ಇಲ್ಲಿ ಉಳಿದಿದೆ. ಭಕ್ತರ ಸಹಾಯದಿಂದ ಇನ್ನು ಕೆಲವೇ ದಿನಗಳು ಅವೆಲ್ಲವನ್ನು ಪೂರ್ಣ ಮಾಡಿ, ಇನ್ನು ಕೆಲವೇ ದಿನಗಳಲ್ಲಿ ನಮ್ಮ ದೇವರ ವರ್ಧಂತಿ ಉತ್ಸವ ಕೂಡ ಇದೆ. ಅಷ್ಟೊತ್ತಿಗೆ ಎಲ್ಲ ಕಾರ್ಯಕ್ರಮಗಳನ್ನು ಪೂರೈಸಬೇಕಂತ ನಾವೊಂದು ನಮ್ಮ ನಿರ್ಧಾರ ಮಾಡಿದ್ದೇವೆ. ಅದಕ್ಕೆ ನಮ್ಮ ಎಲ್ಲ ಭಕ್ತಾದಿಗಳು ಸಹಕರಿಸಬೇಕು ಅಂತ ನಾನು ಈ ಮೂಲಕ ಈ ಸಂದರ್ಭದಲ್ಲಿ ಕೇಳ್ಕೊಳ್ತಾನೆ. ಎಲ್ಲ ದತ್ತ ಭಕ್ತಾದಿಗಳಿಗೆ ಭಗವಂತನು ಆಯುರಾರೋಗ್ಯ ಐಶ್ವರ್ಯಗಳನ್ನು ನೀಡಿ ಕಾಪಾಡಲಿ ಅಂತ ಕೇಳ್ಕೊಳ್ತೇನೆ.
ದತ್ತ ಮಂದಿರದ ವಂಶ ಪಾರಂಪರ್ಯ ಅರ್ಚಕರು ಮತ್ತು ವ್ಯವಸ್ಥಾಪಕರು ಆದ ದತ್ತಾತ್ರೇಯ ಗಣಪತಿ ಭಟ್ರವರು ಶಿಲಾಮಯ ದತ್ತ ಮಂದಿರದ ನಿರ್ಮಾಣ, ದತ್ತ ಜಯಂತಿಯ ಆಚರಣೆಯ ಕುರಿತು ಮಾಹಿತಿ ನೀಡಿದರು.
ಗುರುಬ್ರಹ್ಮ ಗುರುರ್ವಿಷ್ಣು ಗುರುರ್ದೇವೋ ಮಹೇಶ್ವರಃ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರವೇ ನಮಃ. ಭಾರತೀಯ ಸನಾತನ ಪರಂಪರೆಯಲ್ಲಿ ಗುರುವಿನ ಆರಾಧನೆಗೆ ಅತ್ಯಂತ ಪ್ರಮುಖವಾದಂತಹ ಸ್ಥಾನಮಾನವಿದೆ. ಅದನ್ನು ಪ್ರಾರಂಭಿಸಿದವರು ಸಾಕ್ಷಾತ್ ಜಗದ್ಗುರು ದತ್ತಾತ್ರೇಯರು. ಈ ಜಗತ್ತಿನಲ್ಲಿ ಗುರು ಎನ್ನುವಂತಹ ಶಬ್ದಕ್ಕೆ ಗುಕಾರೋ ಅಂಧಕಾರಶ್ಚ ರುಕಾರಂ ತನ್ನಿರೋಧಕ ಅಂದರೆ ಕತ್ತಲೆಯನ್ನು ನಿವಾರಿಸಿ ಬೆಳಕನ್ನು ನೀಡತಕ್ಕಂತಹ ಶಕ್ತಿ ಗುರುವಿಗಿರುವುದರಿಂದಲೇ ಆ ಗುರು ಎನ್ನುವಂತಹ ಎರಡಕ್ಷರದ ಶಬ್ದ ಅಷ್ಟು ಮಹತ್ವ ಪಡೆದಿದೆ. ದತ್ತಾತ್ರೇಯರು ಸತ್ಯಯುಗದಲ್ಲಿ ಆದಂತಹ ಅವತಾರ. ಇಂತಹ ಅವತಾರ ಈ ಕಲಿಯುಗದಲ್ಲೂ ಪ್ರಸ್ತುತವಾಗಿ ಪ್ರತಿ ವರ್ಷ ಮಾರ್ಗಶಿರ ಶುದ್ಧ ಚತುರ್ದಶಿ ಅಥವಾ ಹುಣ್ಣಿಮೆಯಂದು ಆಚರಿಸಲ್ಪಡುತ್ತದೆ. ಅದರಲ್ಲಿ ಈ ಒಂದು ಕುಮಟಾ ನಗರದ ಮಧ್ಯವರ್ತಿ ಸ್ಥಾನದಲ್ಲಿರುವಂತಹ ನವೀಕೃತವಾದ ದತ್ತಮಂದಿರದಲ್ಲೂ ಶನಿವಾರ ದಿವಸ ದತ್ತ ಜಯಂತಿ ಉತ್ಸವವನ್ನು ಅತ್ಯಂತ ವಿಶೇಷವಾದಂತಹ ರೀತಿಯಲ್ಲಿ ನಾವೆಲ್ಲರೂ ಭಕ್ತಾದಿಗಳು ಸೇರಿಕೊಂಡು ನಡೆಸ್ತಾ ಇದ್ದೇವೆ. ಮೊದಲನೇ ದಿನ, ದತ್ತ ಜಯಂತಿಯ ಮೊದಲನೇ ದಿನ ವಿವಿಧ ಅನುಷ್ಠಾನಾದಿಗಳು, ಶತರುದ್ರ ಅಥವಾ ದತ್ತಾತ್ರೇಯ ಮೂಲಮಂತ್ರ, ಮಾಲಾ ಮಂತ್ರ, ಶ್ರೀ ಸೂಕ್ತ, ಪುರುಷ ಸೂಕ್ತ ಇತ್ಯಾದಿ ದೇವತಾ ಕರ್ಮಾಂಗಗಳು. ಮಾರನೇ ದಿವಸ ಬೆಳಿಗ್ಗೆ ಭಜನೆ, ಭಿಕ್ಷಾಟನೆ ಮತ್ತು ಮೊದಲನೇ ದಿವಸ ಮಾಡಿದ ಅನುಷ್ಠಾನಗಳ ಹವನಾದಿಗಳು, ವಿಶೇಷವಾದ ಫಲಪಂಚಾಮೃತಾದಿ ವಿಶೇಷ ಪೂಜೆ ಹಾಗೂ ಮಧ್ಯಾಹ್ನ ಸರಿಯಾಗಿ 2 ಗಂಟೆಗೆ ಪಾಳಣಿ ಅಥವಾ ದತ್ತ ಜನ್ಮೋತ್ಸವ ನಡೆಯುತ್ತಾ ಇದೆ. ಎಲ್ಲ ಕಾರ್ಯಕ್ರಮಗಳು ಭಕ್ತಾದಿಗಳ ಸೇರುವಿಕೆಯಿಂದ, ಅವರ ಕೂಡುವಿಕೆಯಿಂದ, ಅವರ ತನು ಮನ ಧನದ ಮೂಲಕವಾಗಿ ನಡೆಯುವಂಥದ್ದು. ಬಹಳ ವಿಶೇಷವಾದಂತಹ ಒಂದು ಪರ್ವಕಾಲ ದತ್ತ ಜಯಂತಿ. ಆದ್ದರಿಂದ ಭಕ್ತಾದಿಗಳಾದಂತಹ ತಾವೆಲ್ಲರೂ ಸಹ ಅವಶ್ಯ ತಪ್ಪದೆ ಈ ಒಂದು ದತ್ತ ಜಯಂತಿ ಆಚರಣೆಯಲ್ಲಿ ಬಂದು ಸ್ವತಃ ಅದರಲ್ಲಿ ಭಾಗಿಗಳಾಗಿ ಈ ಎಲ್ಲ ಧಾರ್ಮಿಕ ಕರ್ಮಾಂಗಗಳು ಯಶಸ್ವಿಯಾಗಿ ನಡೆಯುವಂತೆ ನಡೆಸಿಕೊಡಬೇಕು. ಆ ಮೂಲಕವಾಗಿ ಶ್ರೀ ದತ್ತಗುರುದೇವರ ಅನುಗ್ರಹಕ್ಕೆ ಪಾತ್ರರಾಗಬೇಕು ಅಂತ ಕೇಳ್ಕೊಳ್ತಾ ಇದ್ದೇವೆ.
ಈ ಸಂದರ್ಭದಲ್ಲಿ ದತ್ತ ಭಜಕ ಮಂಡಳಿಯ ಅಧ್ಯಕ್ಷರಾದ ಚಂದ್ರಕಾಂತ್ ಗಂಗಾಧರ್ ಶೇಟ್, ಕಾರ್ಯಾಧ್ಯಕ್ಷ ಅರುಣ್ ಸಿ. ಮಣಕೀಕರ್, ರಾಜು ಶಿವರಾಯ ಶೆಟ್ಟಿ, ವಿನಾಯಕ ಚಿಕ್ಕನಕೋಡ್ ಮುಂತಾದವರು ಉಪಸ್ಥಿತರಿದ್ದರು. ಶ್ರೀ ಮಂಜುನಾಥ ನ್ಯೂಸ್, ಕುಮಟಾ.